Audio Jungle.
ಬೇಲೂರು ಅರ್ಬನ್ cooperative ಬ್ಯಾಂಕ್ಗೆ ಕಳೆದ
ಪಟ್ಟಣದ ಪ್ರಸಿದ್ಧ ಬ್ಯಾಂಕ್ಗಳಲ್ಲಿ ಒಂದಾದ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕಿನ 13 ಜನ ಸದಸ್ಯರ ಬೆಂಬಲಿಗರೊಂದಿಗೆ ಅಧ್ಯಕ್ಷರ ಆಯ್ಕೆಗಾಗಿ ಚಂದ್ರಶೇಖರ್ ಹಾಗೂ ಎಸ್ಕೆ ನಾಗೇಶ್ ಅವರು ನಾಮಪತ್ರ ಸಲ್ಲಿಸಿದರು. ತೀವ್ರ ಪೈಪೋಟಿಯಿಂದ ಕೂಡಿದ ಚುನಾವಣೆಯಲ್ಲಿ 7 ಮತಗಳನ್ನು ಚಂದ್ರಶೇಖರ್ ಪಡೆದರೆ 6 ಮತಗಳನ್ನು ಎಸ್ಕೆ ನಾಗೇಶ್ ಪಡೆಯುವ ಮೂಲಕ ಒಂದು ಮತದ ಅಂತರದಲ್ಲಿ ಪರಾಭವಗೊಂಡರು. ಚುನಾವಣಾ ಅಧಿಕಾರಿ ಶ್ರೀಮತಿ ಲೀಲಾ ಅವರು ಚಂದ್ರಶೇಖರ್ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು. ಈ ವೇಳೆ ಮಾತನಾಡಿದ ಬ್ಯಾಂಕಿನ ಹಿರಿಯ ಸದಸ್ಯರಾದ ಹೇಮಾವತಿ ಮಂಜುನಾಥ್, ನಮ್ಮ ಬ್ಯಾಂಕಿನಲ್ಲಿ ಉತ್ತಮ ವಹಿವಾಟು ನಡೆಯುತ್ತಿದೆ. ಆದರೆ ಬೇಸರದ ಸಂಗತಿ ಎಂದರೆ ನಮ್ಮ ಈ ಬ್ಯಾಂಕಿನಲ್ಲಿ ಚುನಾವಣೆಗಳು ನಡೆಯಬಾರದು, ಅವಿರೋಧವಾಗಿ ಆಯ್ಕೆಯಾಗುವಂತ ಕೆಲಸ ಆಗಬೇಕು. ಚುನಾವಣೆ ನಡೆದು ಅಧ್ಯಕ್ಷರಾಗಿರುವವರು ಎಲ್ಲರ ಸಹಕಾರ ಪಡೆದು ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು. ನಿಕಟಪೂರ್ವ ಅಧ್ಯಕ್ಷ ಸ್ವಾಮಿಗೌಡ ಮಾತನಾಡಿ, ಯಾವುದೇ ಸಹಕಾರಿ ಕ್ಷೇತ್ರದಲ್ಲಾಗಬಹುದು ಅಥವಾ ಇಂತಹ ಬ್ಯಾಂಕ್ಗಳಲ್ಲಿ ಅನಿವಾರ್ಯವಾಗಿ ಚುನಾವಣೆ ನಡೆಯುವ ಮೂಲಕ ಚಂದ್ರಶೇಖರ್ ಅವರು ಜಯಶೀಲರಾಗಿದ್ದಾರೆ. ಈ ಹಿಂದೆ ನಾನು ಅಧ್ಯಕ್ಷನಾಗಿದ್ದಾಗ ಅವಿರೋಧವಾಗಿ ಆಯ್ಕೆಯಾಗಿದ್ದೆ. ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು. ನೂತನ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಎರಡನೇ ಬಾರಿಗೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ನನ್ನೆಲ್ಲ ಆಡಳಿತ ವರ್ಗ ಹಾಗೂ ನಿರ್ದೇಶಕರಿಗೆ, ಷೇರುದಾರರಿಗೆ ಧನ್ಯವಾದ ಅರ್ಪಿಸುತ್ತೇನೆ. ಈಗಾಗಲೇ ನಮ್ಮ ಬ್ಯಾಂಕು ಉತ್ತಮ ಸ್ಥಿತಿಯಲ್ಲಿ ವ್ಯವಹಾರ ನಡೆಸುತ್ತಿದ್ದು, ಸ್ವಂತ ಕಟ್ಟಡವನ್ನು ಮಾಡುವ ಉದ್ದೇಶದಿಂದ ನನ್ನೆಲ್ಲ ನಿರ್ದೇಶಕರ ಸಹಕಾರ ಪಡೆದು ಮುಂದಿನ ದಿನಗಳಲ್ಲಿ ಚಾಲನೆ ನೀಡಲಾಗುವುದು. ಅಲ್ಲದೆ ನಮ್ಮ ಬ್ಯಾಂಕಿನಲ್ಲಿ ಸುಮಾರು 10 ಕೋಟಿವರೆಗೂ ಸಾಲ ಕೊಟ್ಟಿದ್ದು, ದುಡಿಮೆ ಬಂಡವಾಳ 18 ಕೋಟಿಯೊಂದಿಗೆ ವ್ಯವಹಾರ ಮಾಡುತ್ತಿದ್ದು, ಈ ವರ್ಷ 23-24ರ ಸಾಲಿನಲ್ಲಿ 1,80,000 ನಿವ್ವಳ ಲಾಭದೊಂದಿಗೆ ವ್ಯವಹಾರ ನಡೆಸುತ್ತಿದ್ದು, 2600 ಜನ ಷೇರುದಾರರು ಇದ್ದು, ಇನ್ನು ಹೆಚ್ಚಿನ ಷೇರುದಾರರನ್ನು ಸೇರಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಮಾಜಿ ಅಧ್ಯಕ್ಷ ಆರ್.ಎಸ್. ಸುಬ್ರಹ್ಮಣ್ಯ, ಬಾಲರಾಮೇಗೌಡ, ಶಿವರಾಜ್, ವಿಜಯಕುಮಾರ್, ಪ್ರಸನ್ನ, ಲೀಲಾ ವೆಂಕಟೇಶ್, ತಾರಾನಾಥ್, ಸೋಮಶೇಖರ್, ಲಕ್ಷ್ಮಣಗೌಡ ಹಾಗೂ ಬ್ಯಾಂಕಿನ ವ್ಯವಸ್ಥಾಪಕರಾದ ಶಿವಕುಮಾರ್, ಕಲ್ಯಾಣ್ ಕುಮಾರ್, ಜಯಂತಿ, ತೀರ್ಥಕುಮಾರ್, ಸುರೇಶ್ ಇತರರು ಹಾಜರಿದ್ದರು. TV 46 Malenadu news, Belur.
ಮುಂದಿನ ಅವಧಿಗೆ ಚುನಾವಣೆ ಇವತ್ತು ನಡೆದಿದೆ. ನನಗೆ 7 ಮತ ಬಿದ್ದಿದೆ. ನಮ್ಮ ಆಪೋಸಿಟ್ಟು 6 ಮತ ಅವರಿಗೆ ಬಿದ್ದಿದೆ. ನಾನು ಒಂದು ಮತದಲ್ಲಿ ನಾನು ಜಯಶೀಲರನ್ನಾಗಿದ್ದೀನಿ. ನನಗೆ ಮತ ಕೊಟ್ಟ ನನ್ನ ನಿರ್ದೇಶಕರುಗಳಿಗೆ ಅಭಿನಂದಿಸ್ತೇನೆ. ಫಸ್ಟು ಏನು ಬೇಲೂರು ಅರ್ಬನ್ ಬ್ಯಾಂಕು ಸ್ಥಳೀಯವಾದಂಥ ಬ್ಯಾಂಕು. ಬೇಲೂರಿನ ನಾಗರಿಕರು ನಮ್ಮ ಬ್ಯಾಂಕಿನಲ್ಲಿ ವ್ಯವಹಾರಗಳನ್ನು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಮುಂದೆ ಇನ್ನು ಬ್ಯಾಂಕನ್ನ ತುಂಬ ಅಭಿವೃದ್ಧಿಯತ್ತ ತಗೊಂಡೋಗ್ಬೇಕು ಅಂತ ಬಯಕೆ ಇದೆ. ಸಾಧ್ಯವಾದಷ್ಟು ನಾನು ಪ್ರಾಮಾಣಿಕವಾಗಿ ನನ್ನ ಬ್ಯಾಂಕಿನ ಅಭಿವೃದ್ಧಿಗೆ ನಾನು ಪ್ರಯತ್ನ ಪಡ್ತೀನಿ.